ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಈಗ ನಾಗರ ಪಂಚಮಿ ಹತ್ರ ಬರದೈತಿ. ನಾನು ಹೆಸರು ಬೇಳೆ ಉಂಡಿ ಮಾಡಿ ತೋರ್ಸದೇನು. ಇದಕ್ಕೆ ಯಾವುದೇ ಪಾಕ್ ಮಾಡ್ಕೊಳ್ಳೋದು ಬೇಡ ಮತ್ತು ತುಪ್ಪನೂ ಬೇಡ, ಅಗ್ದಿ ಸಿಂಪಲ್ ಆಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಉಂಡಿ ಮಾಡಾಕ ಒಂದ್ ಕಪ್ ಹೆಸರು ಬೇಳೆ ತಗೊಂಡೆ ನಾನು. ಇವತ್ನೀಗ ತೊಳ್ಕೊಬೇಕು. ಇದನ್ನ ಒಂದ್ 2ರಿಂದ 3 ಸಲ ಚಲೋದಂಗ ತೊಳ್ಕೊಬೇಕು ನೀರ್ ಹಾಕಿ. ನೆನ್ಸ್ಕೊಳ್ಳೋದೇನ್ ಬೇಡ, ಒಂದೆರಡ್ ಸಲ ತೊಳ್ಕೊಂಡ್ರ ಸಾಕು. ಇವತ್ನ ನೀರ್ ತೆಗಿತೇನ ಈಗ. ಹೆಸರು ಬೇಳೆನ ತೊಳ್ಕೊಂಡೆ ನಾನ. ಇವತ್ನೀಗ ಹುರ್ಕೋಬೇಕು. ಹೆಸರು ಬೇಳೆ ತೊಳ್ಕೊಂಡೇವಲ್ಲ, ಅವತ್ನೀಗ ಈ ತರ ಹಾಕೋಬೇಕು. ಇವತ್ತನ್ನ ನಾವ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ಇವ್ ಹಾಕುದ್ ಕಲೆ ಒಂದ್ ಸ್ವಲ್ಪ ಕಡೆಗ್ ಹತ್ತಾವು. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋತ ಹೋದ್ರಂದ್ರ ಅದ ಡ್ರೈ ಆದಂಗ ಆದಂಗ ಬಿಡ್ತೈತಿ. ಇದ್ ನೋಡ್ರಿ, ಒಂದ್ ಸ್ವಲ್ಪ ಟೈಮ್ ಆದ ಬಳಕ ಇವು ಹಿಂಗ ಡ್ರೈ ಡ್ರೈ ಆಗ್ತಾವು. ಹಾಕುದ್ ಕಲೆ ಅಷ್ಟ ಅದ್ ನೀರ್ ಇರ್ತೈತಲ್ಲ, ಅದಕ್ಕಾಗಿ ಕಡೆಗ್ ಹತ್ತಾವ. ಒಂದ್ ನಿಮಿಷ ಆದ ಬಳಕ ಹಿಂಗ್ ಬಿಡಿ ಬಿಡಿ ಆಗ್ತಾವು. ಇವತ್ತನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ನಾರ್ಮಲಿ ನಾವು ಬೇಸನ್ ಉಂಡೆ, ರವೆ ಉಂಡೆ ಎಲ್ಲ ಮಾಡ್ಕೋತೇವು. ಇದು ಒಂಥರ ಡಿಫ್ರೆಂಟ್ ಆಗಿರ್ತೈತಿ. ಮಾಡ್ಕೋರೊಮ್ಮಿ, ತಿನ್ನಾಕು ರುಚಿಯಾಗಿರ್ತೈತಿ. ಇವತ್ತನ್ನ ಹುರಿಯಾಕತ್ತ 4ರಿಂದ 5 ನಿಮಿಷ ಆತು. ಈಗ ಇವ ಹುರಿದಾವು. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವತ್ನ ಒಂದ್ ಪ್ಲೇಟ್ನಾಗ ತೆಗೆದಿಟ್ಕೋತೇನು. ಇವ ಆರ್ಬೇಕು. ಆರಿದ ಬಳಕ ನಾವು ಮಿಕ್ಸಿದಾಗ ಸಣ್ಣ ಮಾಡ್ಕೋಬೇಕು ಇವನ್ನ. ಇದನ್ನ ಬಿಸಿ ಇದ್ದಾಗ ಸಣ್ಣ ಮಾಡ್ಕೋಬಾರ್ದು, ಆರ್ಬೇಕು ಇವು ಪೂರಾ. ಹೆಸರು ಬೇಳೆ ಹುರಿದಿದ್ದುಲ್ಲ, ಇವ ಆರಿದಾವ. ಈಗ ಇವತ್ನ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೊಳ್ಳೋಣ. ಇವತ್ತನ್ನ ನಾನು ಇದ್ರಾಗ ಹಾಕ್ತೇನು. ಪೂರಾ ಸಣ್ಣಾಗಿ ಪೌಡರ್ ಮಾಡ್ಕೋಬೇಕು ಇವತ್ನ. ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು, ಪೂರಾ ಪೌಡರ್ ಆಗೈತಿ. ನೀವು ಸಣ್ಣ ಆಗಿಲ್ಲ ಅನಿಸ್ತಂದ್ರ ಇದನ್ನ ಚಾನ್ಸ್ ಬಿ ಮಾಡ್ಕೋಬಹುದು. ಇದ ನಾ ಮಾಡಿದ ಪೂರಾ ಸಣ್ಣ ಆಗೈತಿ. ನಾ ಇದನ್ನೀಗ ಚಾನ್ಸಾನಿಲ್ಲ. ಇಲ್ಲಿ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇದನ್ನ ಪೌಡರ್ ಮಾಡ್ಕೊಂಡೇವಲ್ಲ, ಇದನ್ನ ಈಗ ಇದ್ರಾಗ ಹಾಕೋಬೇಕು. ಇದನ್ನ ಸಣ್ಣ ಉರಿಯಲ್ಲಿ ಇಟ್ಟ ಹುರ್ಕೋಬೇಕು. ಒಂದ್ 2ರಿಂದ 3 ನಿಮಿಷ ಹುರ್ಕೋಬೇಕು ಇದನ್ನ. ಇದನ್ನ ನಾವ ಸಣ್ಣ ಉರಿಯಲ್ಲಿ ಇಟ್ಟ ಹುರಿದ್ ಮಾಡ್ಕೋದ್ರಿಂದ ಉಂಡಿ ಭಾಳ ಚಲೋ ಆಗಿ ಬರ್ತಾವು. ಈಗ ಇದನ್ನ ಹುರಿಯಾಕತ್ತ 3 ನಿಮಿಷ ಆತು. ಈಗ ನಾನು ಇಲ್ಲಿ ಹಾಲಿನ ಕೆನಿ ಮಿಕ್ಸ್ ಮಾಡ್ತೇನು. ಈಗ ನಾವು ಹಾಲು ಕಾಸಿ ಮನ್ಯಾಗ ಇಟ್ಕೊಂಡಿರ್ತೇವಲ್ಲ, ಅದ್ರ ಮ್ಯಾಗಿನ ಕೆನಿ ತೆಗದ ಮಾಡ್ಕೋಬಹುದು.
ನಾ ಇಲ್ಲಿ ಒಂದ್ ಅರ್ಧ ಕಪ್ ಆಗುವಷ್ಟ ಹಾಲಿನ ಕೆನಿ ತಗೊಂಡೇನು. ಹಾಕಿ ಚಲೋದಂಗ ತಿರ್ವಾಡ್ಕೋಬೇಕು. ಸಣ್ಣ ಉರಿಯಲ್ಲಿಟ್ಟ ಹುರಿಬೇಕಿದನ್ನ. ನಾವು ಹುರಿದಂಗ ಮತ್ತದ ಬಿಡಿ ಬಿಡಿ ಆಗ್ತೈತಿ. ಹಾಲಿನ ಕೆನೆ ಹಾಕಿದ ಬಳಕು ಮತ್ತೆ ಒಂದ್ 2ರಿಂದ 3 ನಿಮಿಷ ಹುರ್ಕೋಬೇಕು. ಹಾಕುದ್ ಕಲೆ ಅಷ್ಟ ಗಟ್ಟಿ ಆದಂಗ ಆಗ್ತೈತಿ. ಆ ಟೈಮ್ನ್ಯಾಗ ನೀವು ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಇದ ಆಗೇತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದನ್ನ ನಾನು ಈ ತರ ತಕ್ಕೋತೇನು. ಆರ್ಬೇಕಿದ, ಒಂದ್ ಸ್ವಲ್ಪ ಆರ್ಲಿ. ನೀವು ಬೇಕಂದ್ರೆ ಇದ್ರಾಗ ಡ್ರೈ ಫ್ರೂಟ್ಸ್ ಬಿ ಹಾಕಿ ಮಾಡ್ಕೋಬಹುದು. ಇದ ಒಂದ್ ಸ್ವಲ್ಪ ಆರೇತಿ. ಇದ್ರಾಗ ಸಕ್ರಿ ಮಿಕ್ಸ್ ಮಾಡ್ಕೋಬೇಕು. ಸಕ್ರಿನ ಮಿಕ್ಸಿದ ಹಾಕಿ ಪೌಡರ್ ಮಾಡ್ಕೊಂಡೆ ನಾನು. 1 ಕಪ್ ಬ್ಯಾಳಿ ತಗೊಂಡಿನಿ, 1 ಕಪ್ ಸಕ್ರಿ ಹಾಕೊಳ್ಳೋದನು. ನೀವು ಸ್ವೀಟ್ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಸಕ್ರಿ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಸಕ್ರಿ ಸಣ್ಣ ಮಾಡ್ಕೋಬೇಕಾದ್ರ ನಾನು ಏಲಕ್ಕಿ ಬಿ ಹಾಕಿ ಸಣ್ಣ ಮಾಡಿದ್ದೇನೆ ಅದ್ರ ಜೋಡಿ. ಹೆಸರು ಬ್ಯಾಳಿದ್ದ ಹಲ್ವಾ ಉಂಡಿ ಮಾಡ್ಕೋಬೇಕಾದ್ರ ತುಪ್ಪ ಬಹಳಟ್ಟ ಹಿಡಿತೈತಿ, ಆದ್ರ ನಾವಿಲ್ಲಿ ತುಪ್ಪ ಒಟ್ಟ ಯೂಸ್ ಮಾಡಾನಿಲ್ಲ. ಈಗಿದ ಎಲ್ಲ ಚಲೋದಂಗ ಮಿಕ್ಸ್ ಆಗೈತಿ. ಇದ್ರಾಗ ಈಗ ಒಂದ್ ಸ್ವಲ್ಪ ಸ್ವಲ್ಪ ಹಾಲ್ ಹಾಕಿ ನಾವು ಉಂಡಿ ಕಟ್ಕೋಬೇಕು. ಇಲ್ಲಿ ನಾವು ಒಂದ್ ಸ್ವಲ್ಪ ಸ್ವಲ್ಪ ಹಾಲು ಹಾಕೋಬೇಕು. ನಾ ಈಗ ಒಂದ್ ಚಮಚ ಹಾಕೊಂಡೇನು, ಕಲಿಸಿ ನೋಡ್ತೇನು ಎಟ್ಬೇಕು. ಒಮ್ಮೆ ಭಾಳಟ ಹಾಕೊಂಡ್ರೆ ಅಂದ್ರ ತೆಳುವಾಗ್ತೈತಿ. ನಾ ಇನ್ನೊಂದ್ ಚಮಚ ಬೇಕ್ ಇದಕ್ಕ ಹಾಕ್ತಾನು. ಇದ್ ನೋಡ್ರಿ ಈ ತರ ಆಗೈತಿ. ಈಗ ನಾವು ಉಂಡಿ ಕಟ್ಕೋತಾನು. ನಿಮ್ಗ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ ಏನ್ ಮಸ್ತಾಗಿ ಬರದವು. ನಮಗಿದನ್ನ ಯಾವ್ದು ಪಾಕ ಅದು ಏನು ಮಾಡೋದು ಬೇಡ, ಅಗದಿ ಸಿಂಪಲ್ ಆಗಿ ಮತ್ತ ಸುಲಭವಾಗಿ ಕಟ್ಕೋಬಹುದು. ಎಲ್ಲಾ ಉಂಡಿನೂ ಇದೇ ತರ ಮಾಡ್ಕೋತೇನೆ ನಾನು.
ಎಲ್ಲ ಉಂಡಿನ ಕಟ್ಟಿದೆ ನಾನು. ನೀವು ಬೇಕಂದ್ರ ಮ್ಯಾಗ ಒಂದ್ ಸ್ವಲ್ಪ ಬಾದಾಮ್ ಹಚ್ಬೋದು, ಇಲ್ಲಂದ್ರ ಕಟ್ಟುಕ್ಕಿಂತ ಮೊದಲನ ಕಟ್ ಮಾಡಿ ಹುರಿದು ಹಾಕೋಬಹುದು ಅದ್ರಾಗ. ಈಗ ನೋಡ್ರಿ ಮ್ಯಾಗ ಬಾದಾಮ್ ಹಾಕನ ಏನ್ ಮಸ್ತಾಗಿ ಕಾಣದವು. ಇಲ್ಲಿ ನೋಡ್ರಿ ಒಂದ್ ಉಂಡಿ ನಾನ್ ನಿಮ್ಗ ಒಡದ್ ತೋರಿಸ್ತೇನು, ಎಷ್ಟು ಸಾಫ್ಟ್ ಆಗಿ ಎಷ್ಟು ಮಸ್ತಾಗಿ ಬಂದವು. ನೋಡಿದ್ರಲ್ಲ ಹೆಸರು ಬೇಳೆ ಉಂಡಿ ಹೇಗ್ ಮಾಡ್ಕೊಳ್ಳೋದಂತ. ಇದನ್ನ ಅಗ್ದಿ ಸಿಂಪಲ್ ಆಗಿ ಮಾಡ್ಕೋಬಹುದು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.